Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 100 ಪ್ರಾಸ ಪದಗಳನ್ನು ತಿಳಿಯೋಣ ಮಕ್ಕಳೇ. ಹಾವು ಕಾವು, ಶುದ್ಧ ಬುದ್ಧ, ಚಾಚಿ ಪಾಚಿ, ಮಂತ್ರಿ ಕಂತ್ರಿ, ಕಿತ್ತು ಬತ್ತು, ಆಟ ಪಾಠ, ಗೊಂಬೆ ರೆಂಬೆ, ಅಂದ ಚಂದ, ಹಕ್ಕಿ ಅಕ್ಕಿ, ಹಚ್ಚು ಚುಚ್ಚು, ಸವಾರಿ ಜವಾರಿ, ಎತ್ತು ಬಿತ್ತು, ಮೋಟು ಚೋಟು, ಹಬ್ಬ ಡಬ್ಬ, ಅದ್ದು ಬಿದ್ದು, ಕಮ್ಮಾರ ಚಮ್ಮಾರ, ಬಟ್ಟೆ ಕಟ್ಟೆ, ಹಾದಿ ಬೀದಿ, ಬುಗರಿ ನಗರಿ, ಮುಂದೆ ಹಿಂದೆ, ದೀಪ ರೂಪ, ಮನವ ಮರೆವ, ನಾಡು ಹಾಡು, ಗೂಡು ತೀಡು, ಹಿಡಿ ಮಿಡಿ, ನಾಡು ಕಾಡು, ತೊಡೆ ಪಡೆ, ಕಡಿ ಮಡಿ, ಕರಳು ಇರುಳು, ಕಂಪು ತಂಪು, ಧರ್ಮ ಕರ್ಮ, ಸ್ಥಿತಿ ಗತಿ, ಹಾರಿ ಮಾರಿ, ಇಷ್ಟ ಕಷ್ಟ, ಒನಕೆ ಮನಕೆ, ಕಾಲು ಹಾಲು, ಹಳ್ಳಿ ಬಳ್ಳಿ, ಮಹಿಮೆ ಗರಿಮೆ, ಶಾಪ ತಾಪ, ಮುಡಿ ಪುಡಿ, ಧನ್ಯ ವನ್ಯ, ಪ್ರಕೃತಿ ವಿಕೃತಿ, ಆರ್ಯ ಸೂರ್ಯ, ಬೇಡು ಕೇಡು, ಚಂದ್ರ ಇಂದ್ರ, ರೋಗಿ ಭೋಗಿ, ಕಾಸು ಪಾಸು, ದಾರಿ ಮಾರಿ, ಹವಳ ಬಹಳ, ಸರಸ ವಿರಸ, ಮಡಿ ಕಡಿ, ಜಗ ಮಗ, ಗುಡುಗು ನಡುಗು, ಆತ ಈತ, ಅವನ ಇವನ, ನಯ ಲಯ, ಕಟ್ಟೆ ಚಿಟ್ಟೆ, ರೀತಿ ನೀತಿ, ಕಾಡು ನಾಡು, ತೊಡೆ ಪಡೆ, ಸಿಡಿ ಮಿಡಿ, ಅಲ್ಲಿ ಇಲ್ಲಿ, ಎದ್ದು ಬಿದ್ದು, ಊರು ಬೀರು, ಕೆರೆ ಎರೆ, ಬಳೆ ಕಳೆ, ಕಾಳು ಆಳು, ಅಜ ಗಜ, ಸಜ್ಜನ ಮಜ್ಜನ, ಮಾತೃ ಪಿತೃ, ನಗು ಮಗು, ಆದಿ ಹಾದಿ, ಶುಚಿ ರುಚಿ, ಜನ ಮನ, ಜಲ ಕಲ, ಆವ ಭಾವ, ಕಂದ ಚಂದ, ಏರು ಪೇರು, ಅಕಾಲ ಸಕಾಲ, ಖಾತ್ರಿ ರಾತ್ರಿ, ಕೆರೆ ಎರೆ, ಹದ್ದು ಅದ್ದು, ಕಡೆ ಪಡೆ, ಕೀಳು ಬೀಳು, ವರ ಮರ, ಹರಿ ಕರಿ, ಆರ್ಯ ಕಾರ್ಯ, ಹೊರೆ ಕೊರೆ, ಬೆಣ್ಣೆ ಎಣ್ಣೆ, ಉತ್ತರ ಎತ್ತರ, ಅರಳು ಮರಳು, ಚಲನ ವಲನ, ರಚನ ವಚನ, ಚರಕ ನರಕ, ಚಿನ್ನ ರನ್ನ, ಉತ್ತರ ಮಹತ್ತರ, ನಮನ ಗಮನ, ಹಳ್ಳಿ ಬಳ್ಳಿ, ರವಿ ಕವಿ, ಹಾವ ಭಾವ, ಸಿರಿ ಕರಿ, ಸರ ಮರ, ಕಡಲು ಒಡಲು, ಪಾಪ ಶಾಪ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.